ನಮಸ್ತೆ ವೀಕ್ಷಕರೇ, Raj Fort City ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಎರಡು ಸಾವಿರದ ಹತ್ತರ ಮಾಡಲು Hyundai ಅವ್ರದ್ದು ಸ್ಯಾಂಟ್ರೋ ಜಿ ಎಲ್ ಎಕ್ಸ್ ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಗಾಡಿ ಏನಾದ್ರು ನಿಮಗೆ ಬೇಕು ಅನಿಸಿದರೆ ಈ ವಿಡಿಯೋ ಕೆಳಗಡೆನೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಸಹ ಹಾಕಿರ್ತೀವಿ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಈ ವಿಡಿಯೋ ಕೆಳಗಡೆ ಟೈಟಲಲ್ಲೇ ಇರುತ್ತೆ ಕಾಂಟ್ಯಾಕ್ಟ್ ನಂಬರ್, ಓಕೆನಾ? ಇನ್ನು ಫೇಸ್ಬುಕ್ಕಲ್ಲಿ ಏನಾದರೂ ವಿಡಿಯೋ ನೋಡ್ತಿದ್ರೆ ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ ವೀಕ್ಷಕರೇ. ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ನೀವು ಯೂಟ್ಯೂಬ್ ಬಂದುಬಿಟ್ಟು Raj Fort City ಅಂತೇಳಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡಿದರೆ ಈ ಗಾಡಿದು ಡೀಟೇಲ್ಸು ಮತ್ತು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದರೆ ಅವರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ. ವಿಡಿಯೋನ ಆದಷ್ಟು ಪೂರ್ತಿಯಾಗಿ ನೋಡಿ, ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಕಳಿಸಿದ್ರಲ್ಲ
ಸರ್ ಅದು ಸ್ಯಾಂಟ್ರೋ
ಸ್ಯಾಂಟ್ರೋ ಜಿಂಕ
ಹಾಂ ಜಿಂಕ್ ಅಲ್ಲ G L S
ಹಾಂ
two thousand ten ಮಾಡಲು
ಓಕೆ
ಒಂದು second owner
okay
Bengaluru passing
okay
F C insurance lapse ಆಗಿದೆ ಸರ್.
ಹ್ಞೂ
ಕಟ್ಕೊಡ್ತೀನಿ ಎಫ್ ಸಿ ಇನ್ಸೂರೆನ್ಸು.
ಓಕೆ, ಎಷ್ಟು ಓಡಿದೆ ಸರ್ ಗಾಡಿ?
ಗಾಡಿ ಬಂದು ತೊಂಬತ್ತೈದು ಸಾವಿರ ಓಡಿದೆ, ಲಾಯರ್ದು ಗಾಡಿ.
ಬರೀ ತೊಂಬತ್ತು ಬರೀ ತೊಂಬತ್ತೈದು ಸಾವಿರನಾ?
ಹಾಂ, ಬರೀ ತೊಂಬತ್ತೈದು ಸಾವಿರ.
ಓಕೆ, ಟೈರ್ ಪರ್ಸೆಂಟೇಜ್ ಎಲ್ಲ?
ಟೈರ್ಸ್ ಪರ್ಸೆಂಟ್ ಒಂದು ಸಿಕ್ಸ್ಟಿ ಸೆವೆಂಟಿ ಇದೆ ಸರ್.
ಓಕೆ, ಈ ಗಾಡಿ ಎಲ್ಲ ರನ್ನಿಂಗ್ ಚೆನ್ನಾಗಿದೆಯಾ?
ಹಾಂ, ಎಲ್ಲ ರನ್ನಿಂಗ್ ಚೆನ್ನಾಗಿ, ಕಂಡೀಷನ್ ಎಲ್ಲ ಚೆನ್ನಾಗಿದೆ ಸರ್ ಗಾಡಿ.
ಏನಾದ್ರು ಟಿಂಕರಿಂಗ್ ಕೆಲಸ?
ಟಿಂಕರಿಂಗ್ ಗಿಂಕರಿಂಗ್ ಏನೂ ಇಲ್ಲ ಸರ್. ಒನ್ ಪ ಒಂದು ಒಂದು ಸೈಡ್ ಪೇಂಟ್ ಆಗಿದೆ ಸರ್ ಫುಲ್ಲು.
ಫುಲ್ಲು ಒಂದು ಸೈಡ್ ಆಗಿದೆಯಾ?
ಹಾಂ, ಅದು ಅಂದರೆ ಒಂದು ಸ್ವಲ್ಪ ಬಿಸಿಲಿಗೆ ಒಂದು ಸ್ವಲ್ಪ ಡಿಮ್ ಆಗಿತ್ತು, ಅದಕ್ಕೆ ಫುಲ್ ಒಂದು ಸ್ವಲ್ಪ ಮೆಟಾಲಿಕ್ ಒರಿಜಿನಲ್ ಪೇಂಟ್ ಮಾಡಿಸಿದ್ದೀವಿ ಗಾಡಿಗೆ.
ಹಾಂ, ಅಂದರೆ ಆಕ್ಸಿಡೆಂಟ್ ಆಗಿ ರೀಪೇಂಟ್ ಆಗಿರೋದು ಆ ಥರ ಏನಿಲ್ಲ?
ಹಾಂ, ಏನಿಲ್ಲ ಇಲ್ಲ ಏನಿಲ್ಲ, accident non non accident vehicle.
ಹ್ಞೂ ಹ್ಞೂ
ನಾವೇ ಮಾಡ್ಸಿದ್ದು, ಪೇಂಟ್ ಡಿಮ್ ಆಗಿತ್ತಂತಲ್ಲ, ಅದಕ್ಕೋಸ್ಕರ ಫುಲ್ಲು ಪೇಂಟ್ ಮಾಡ್ಸಿದ್ದೀವಿ ಒಂದು ಗಾಡಿ.
ಹ್ಞೂ ಓಕೆ, ಇವಾಗ ಗಾಡಿ ರೆಕಾರ್ಡ್ಸ್ ಎಲ್ಲ ನಿಮ್ಮ ಕಡೆ ಒರಿಜಿನಲ್ಲು?
ಹಾಂ, ಎಲ್ಲ ಎಲ್ಲ ನಮ್ಮ ಕಡೆನೇ ಇದೆ.
ಓಕೆ, ಗಾಡಿ ಇರೋ ಲೊಕೇಶನ್ನು?
ಲೊಕೇಶನ್ ಬಂದು ಗಾಡಿದು ಹಾಸನ್,
ಹಾಸನ ಸಿಟಿನಾ?
ಹಾಸನ್ ಸಿಟಿನೇ.
ಓಕೆ, ಏನು ಹೇಳ್ತೀರಾ ಗಾಡಿ ರೇಟು?
ಸರ್ ಗಾಡಿ ಬಂದ್ಬಿಟ್ಟು ಒಂದು ಲಕ್ಷದ ತೊಂಬತ್ತು ಸಾವಿರ ಹೇಳ್ತಿದ್ದೀವಿ, ಸ್ವಲ್ಪ ನೆಗೋಷಿಯಬಲ್ ಮಾಡಿಕೊಡ್ತೀವಿ ಹೆಚ್ಚು ಕಡಿಮೆ.
ಹಾಂ, ಮಾಡಲ್ ಎಷ್ಟು ಅಂದರೆ ಇದು?
Two thousand ten ಮಾಡಲು, ಸೆಕೆಂಡ್ ಓನರ್.
ಟೆನ್ ಮಾಡಲು ಒಂದು ಲಕ್ಷದ ತೊಂಬತ್ತು ಸಾವಿರ ಹೇಳ್ತಿದ್ದೀರಾ?
ಹಾಂ,
ಜಾಸ್ತಿ ಆಯ್ತಲ್ಲ ಸರ್?
ಅದು ಎಫ್ ಸಿ ಇನ್ಸೂರೆನ್ಸ್ ಫ್ರೆಶ್ ಮಾಡಿಸ್ಕೊಡ್ತಿದ್ದೀವಲ್ಲ ಸರ್ ನಾವು.
ಹ್ಞೂ, ಬಟ್ ಡಾಕ್ಯುಮೆಂಟ್ಸು ರೆಡಿ ಕೊಟ್ರು ಅಷ್ಟೊಂದು ರೇಟಿಗೆ ಹೋಗಲ್ವಲ್ಲ ಗಾಡಿ ಅದು?
ಹಾಂ, ಅದಕ್ಕೋಸ್ಕರ. ಹ್ಞೂ ಸರ್, ಯಾಕೆ ಹೋಗಲ್ಲ ಸರ್, ಹೋಗುತ್ತೆ ಸರ್. ನೋಡಿ ಹೆಚ್ಚು ಕಡಿಮೆ ಕೊಡೋಣ, ಹೆಚ್ಚು ಕೊಡ
ಏನು ನೋಡಿ ನಿಮ್ಮ ಇಷ್ಟ, ಯಾಕಂದರೆ ನಿಮ್ಮ ಗಾಡಿ ನಿಮ್ಮ ಇಷ್ಟ, ನಾವು ಹೇಳ್ಬೋದು ಅಷ್ಟೇ.
ಹಾಂ, ನೀವು ಪ್ರೈಸ್ ಹೇಳಿ ಸರ್, ನಿಮಗೆ ನೆಗೋಷಿಯಬಲ್ ಕೊಡ್ತೀವಿ ಅಂತ ಹೇಳಿ.
ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೇ ಹಾಕಿಲ್ಲ?
ಹಾಂ ಸರ್,
ಕಾಂಟ್ಯಾಕ್ಟ್ ನಂಬರ್ ಇದೇ ಹಾಕಿಲ್ಲ?
ಹಾಂ, ಇದೇ ನಂಬರ್ ಹಾಕಿರಿ ಸರ್, ಕಾಂಟ್ಯಾಕ್ಟ್ ನಂಬರ್ ನಮ್ಮದು.
ಸರಿ ಸರ್, ಓಕೆ.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವರದ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು ವೀಕ್ಷಕರೇ.
ಇನ್ನು ಇದೇ ಥರ ನಿಮ್ಮದು ಯಾವ್ದಾರು ಗಾಡಿ ಸೇಲಿಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆ ಏನಾದರೂ ಸೇಲ್ ಮಾಡ್ಕೊಬೇಕಂದ್ರೆ ಆ ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲೀನಾಗಿ ತೆಗೆದುಬಿಟ್ಟು ಗಾಡಿ ಫೋಟೋಸ್ನ ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನೀವು ಕಾಲ್ ಮಾಡಿ ಕೇಳೋಂಥ ಅವಶ್ಯಕತೆ ಏನಿರೋದಿಲ್ಲ ವೀಕ್ಷಕರೇ. ನೀವು ಜಸ್ಟ್ ಗಾಡಿ ಫೋಟೋಸ್ ಎಲ್ಲ ಸೆಂಡ್ ಮಾಡಿದ್ರೆ ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳಿಸ್ಬೇಕಂದ್ರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದ್ರೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡಲ್ಲ. ಯಾಕಂದರೆ ಇದು ಗಾಡಿಯವ್ರ ಕಾಂಟ್ಯಾಕ್ಟ್ ನಂಬರ್ ಅಲ್ಲ, ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಅಷ್ಟೇ. ನಿಮ್ಮ ಗಾಡಿ ಸೇಲ್ಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋಸ್ ಕಳಿಸಿದ್ರೆ ಸಾಕು. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ತಗೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ. ದಯವಿಟ್ಟು ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡಲ್ಲ. ಹಾಗಾಗಿ ಪದೇ ಪದೇ ಹೇಳ್ತಿದ್ದೇನೆ ಅಷ್ಟೇ. ಏನಾದರೂ ಹೇಳೋದಿತ್ತಂದರೆ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ, ನಾವು ನಿಮಗೆ ರಿಪ್ಲೈ ಮಾಡ್ತೀವಿ.